ಇಂದು ನಾವು ಅತಿ ಆಸಕ್ತಿದಾಯಕ ವಿಷಯದ ಬಗ್ಗೆ ತಿಳಿಯೋಣ. ನಮ್ಮ ಆಂಜನೇಯ ಸ್ವಾಮಿಯ ಐದು ರಹಸ್ಯಗಳ ಬಗ್ಗೆ. ಹನುಮಂತ ದೇವರು ಎಂಬ ಹೆಸರು ಕೇಳಿದರೆ ನಮ್ಮಲ್ಲಿ ಭಯ, ಭಕ್ತಿ, ಶಕ್ತಿ ಎಲ್ಲವೂ ಮೂಡುತ್ತದೆ. ಆದರೆ ಅವರ ಜೀವನದಲ್ಲಿರುವ ಕೆಲವು ರಹಸ್ಯಗಳು ಇವೆ, ಅವು ಬಹುತೇಕ ಯಾರಿಗೂ ತಿಳಿದಿರಲಿಕ್ಕಿಲ್ಲ. ಈ ಐದು ರಹಸ್ಯಗಳು ಇಂದಿನ ದಿನದಲ್ಲಿ ಸಹ ಅನ್ವಯಿಸುತ್ತವೆ. ಕಲಿಯುಗದ ಪ್ರತಿಯೊಬ್ಬ ಭಕ್ತನಿಗೂ ಸ್ಫೂರ್ತಿದಾಯಕವಾಗಿದ್ದದ್ದು. ಹನುಮಂತ ದೇವರು ಚಿರಂಜೀವಿಗಳಲ್ಲಿ ಒಬ್ಬರು. ಬ್ರಹ್ಮದೇವರು ನೀಡಿದ ವರದ ಪ್ರಕಾರ ರಾಮನ ನಾಮವನ್ನು ಯಾವ ಕಾಲದಲ್ಲಾದರೂ ಉಚ್ಚರಿಸುವವರೆಗೂ ನೀನು ಈ ಭೂಮಿಯಲ್ಲೇ ಇರುತ್ತೀಯೇ ಎಂದಿದ್ದಾರೆ. ಹೌದು, ಹನುಮಂತನು ಇಂದಿಗೂ ಜೀವಂತ. ಹೆಚ್ಚು ಪಂಡಿತರು ಹೇಳುತ್ತಾರೆ, ಕಲಿಯುಗದಲ್ಲಿ ಯಾವಾಗಲಾದರೂ ಸಚ್ಚರಿತ ಭಕ್ತನಿಂದ ರಾಮನ ನಾಮ ಉಚ್ಚಾರಣೆ ಆಗುತ್ತದೋ ಅಲ್ಲಿ ಹನುಮಂತನ ಸಾನ್ನಿಧ್ಯವು ಖಚಿತ ಎಂದು. ಈ ರಹಸ್ಯವನ್ನು ಅರ್ಥ ಮಾಡಿಕೊಂಡವರು ನಿಜವಾದ ಭಕ್ತರು. ಹನುಮಂತನು ದೇವರಲ್ಲ ಮಾತ್ರ, ಜೀವಂತ ಶಕ್ತಿ, ಸಕಾಲಿಕವಾದ ಪ್ರೇರಣೆ. ನಾವು ಕಾಣುವ ಹನುಮಂತನ ರೂಪ ವಾನರ ದೇವತೆ, ಬಲಶಾಲಿಯ ದೇಹ, ಗದೆಯುಳ್ಳ ಮಹಾಯೋಧ. ಆದರೆ ಪೌರಾಣಿಕ ಗ್ರಂಥಗಳಲ್ಲಿ ಹೇಳಿರುವಂತೆ ಹನುಮಂತನ ನಿಜವಾದ ದೈವಿಕ ರೂಪ ಬೆಳಕಿನ ಶರೀರದಿಂದ ಕೂಡಿದ ಜ್ವಾಲಾಮಯವಾದ ತೇಜಸ್ಸು. ಯಾವಾಗ ಅವರು ಶ್ರದ್ಧೆಯಿಂದ ಪಠಿಸಲಾದ ಮಂತ್ರ ಅಥವಾ ಭಕ್ತಿ ಉತ್ಸವದಲ್ಲಿ ಪ್ರತ್ಯಕ್ಷರಾಗುತ್ತಾರೆ, ಅವರು ದೇಹದಿಂದ ದೀಪದಂತೆ ತೇಜಸ್ಸು ಹೊರಸೂಸುತ್ತಾರೆ ಎನ್ನುವುದು ಶಾಶ್ವತ ರಹಸ್ಯ. ಅದಕ್ಕಾಗಿಯೇ ದೇವಾಲಯಗಳಲ್ಲಿ ಅವರ ಮೂರ್ತಿಗೆ ತೈಲಾಭಿಷೇಕ ಮಾಡುವುದು ಅನಿವಾರ್ಯ. ಆ ತೈಲವು ಅವರ ದೈವಿಕ ತೇಜಸ್ಸಿನ ಪ್ರತೀಕವಾಗಿರುತ್ತದೆ. ರಾಮನಿಗೂ ಹನುಮಂತನಿಗಿಂತ ಹೆಚ್ಚಿನ ಭಕ್ತಿಯಿಲ್ಲ ಎಂದು ರಾಮನಿಗೂ ಗೊತ್ತಿತ್ತು. ರಾಮಾಯಣದಲ್ಲಿ ಒಂದು ಸುಂದರ ಘಟನೆ ಇದೆ. ಸೀತಾದೇವಿಯು ಹನುಮಂತನಿಗೆ ರಾಮನು ನಿನ್ನನ್ನು ಹೇಗೆ ಕಾಣುತ್ತಾನೆ ಎಂದು ನಿನಗೆ ಅನಿಸುತ್ತೆ ಎಂದು ಕೇಳಿದಾಗ ಹನುಮಂತನು ಉತ್ತರಿಸಿದ, ದೇವಿಯಾಗಿ ನಾನು ದೇಹದಿಂದ ನೋಡಿದರೆ ದಾಸ, ಮನಸ್ಸಿನಿಂದ ನೋಡಿದರೆ ಭಕ್ತ, ಆತ್ಮದಿಂದ ನೋಡಿದರೆ ಸ್ವತಃ ರಾಮನೇ ಎಂದು. ಈ ಮಾತು ಕೇಳಿ ಸೀತಾದೇವಿಯು ಕಣ್ಣೀರಿಟ್ಟಳು. ಇದು ಹನುಮಂತನ ತತ್ವ, ದೇವರು ಮತ್ತು ಭಕ್ತಿ ಒಂದೇ ಎಂದು ತೋರಿಸುವ ರಹಸ್ಯ. ಕಲಿಯುಗದಲ್ಲಿ ಎಲ್ಲ ದೇವತೆಗಳು ಮೌನವಾಗಿರುವಾಗ ಹನುಮಂತನೇ ಸಕ್ರಿಯ ದೇವತೆ ಎಂದು ಹೇಳಲಾಗಿದೆ. ಶ್ರೀಕೃಷ್ಣನು ಭಗವದ್ಗೀತೆಯ ಅಂತ್ಯದಲ್ಲಿ ಹೇಳುತ್ತಾರೆ, ಹನುಮಂತನು ಕಲಿಯುಗದಲ್ಲಿ ನನ್ನ ನಾಮವನ್ನು ರಕ್ಷಿಸುವನು ಎಂದು. ಆದ್ದರಿಂದ ಇಂದೂ ಕೂಡ ಯಾವಾಗ ನೀವು ಶ್ರೀರಾಮ ಜಯರಾಮ ಜಯ ಜಯ ರಾಮ ಎಂದರೂ ಹನುಮಂತನು ನಿಮ್ಮ ಹತ್ತಿರದಲ್ಲಿಯೇ ಇರುತ್ತಾನೆ. ಕಲಿಯುಗದಲ್ಲಿ ಹನುಮಂತನ ಪೂಜೆಯು ಭಕ್ತರನ್ನು ದುಃಖದಿಂದ ಮುಕ್ತಗೊಳಿಸಿ ಶಕ್ತಿ, ಧೈರ್ಯ, ಜ್ಞಾನವನ್ನು ನೀಡುತ್ತದೆ. ಇದು ಹನುಮಂತನ ಕಲಿಯುಗದ ರಹಸ್ಯ.
ಹನುಮಂತನ ಹೃದಯ ನಾಮ ಸೀತೆಯು ಸ್ಥಿತಿಯ ರಹಸ್ಯವನ್ನು ಕೇಳೋಣ. ನಾವೆಲ್ಲರೂ ಚಿತ್ರಗಳಲ್ಲಿ ನೋಡಿದ್ದೇವೆ, ಹನುಮಂತನು ತನ್ನ ಎದೆಯನ್ನು ಚೀರಿ ಒಳಗೆ ರಾಮ ಸೀತೆಯ ಚಿತ್ರವನ್ನು ತೋರಿಸುತ್ತಾನೆ. ಇದು ಕೇವಲ ಕಲ್ಪನೆಯಲ್ಲ. ಈ ಕಥೆಯ ಹಿಂದಿರುವ ರಹಸ್ಯ ಅಂದರೆ ಹನುಮಂತನು ತಾನು ದೇವನಿಂದ ಬೇರ್ಪಟ್ಟವನೆಂದು ಭಾವನೆಯನ್ನು ಬಿಟ್ಟಿದ್ದಾನೆ. ಅವನ ಹೃದಯವೇ ರಾಮನ ಮಂದಿರ. ಯಾವ ಭಕ್ತನು ದೇವನನ್ನು ತನ್ನ ಹೃದಯದಲ್ಲಿ ಸ್ಥಾಪಿಸಿದನೋ ಅವನನ್ನು ಯಾರೂ ಸೋಲಿಸಲು ಸಾಧ್ಯವಿಲ್ಲ. ಈ ರಹಸ್ಯವೇ ಅಂತರ್ಯಾಮಿಯ ಭಕ್ತಿ ತತ್ವ. ಹನುಮಂತನ ಭಕ್ತರು ಪ್ರತಿದಿನ ಈ ಮಂತ್ರಗಳನ್ನು ಪಠಿಸಬೇಕಂತೆ. ಓಂ ಹನುಮತೇ ನಮಃ, ಶ್ರೀರಾಮದೂತಾಯ ನಮಃ, ಜಯ ಜಯ ಹನುಮಾನ್ಜಿ ಮಹಾರಾಜ್ ಕಿ ಜೈ. ಇವು ಪಠಿಸಿದಾಗ ನಮ್ಮೊಳಗಿನ ನಿದ್ರಿತ ಶಕ್ತಿಗಳು ಜಾಗೃತವಾಗುತ್ತವೆ. ಮನಸ್ಸಿಗೆ ಶಾಂತಿ, ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಉಂಟು ಮಾಡುತ್ತವೆ. ಈ ಐದು ರಹಸ್ಯಗಳು ಕೇವಲ ಪೌರಾಣಿಕ ಕಥೆಗಳಲ್ಲ, ಇದು ಜೀವನದ ಪಾಠಗಳಲ್ಲೂ ಸೇರಿಸಿ ಇಟ್ಟುಕೊಳ್ಳಬಹುದು. ನಂಬಿಕೆ, ಶಕ್ತಿ, ನಿಷ್ಠೆ ಮತ್ತು ಸೇವಾಭಾವ ಇವುಗಳ ಸಮನ್ವಯವೇ ಹನುಮಂತನ ಜೀವನ. ಅವರು ದೇವರ ನಾಮವನ್ನು ಕೇವಲ ಜಪಿಸುವುದಲ್ಲ, ಆ ನಾಮದ ಅರ್ಥವನ್ನು ಬದುಕುವುದೇ ಅವರ ತತ್ವ. ರಾಮನಿಗೆ ಸೀತಾದೇವಿಯನ್ನು ಹುಡುಕುವ ಪ್ರಯತ್ನದಲ್ಲಿ ವಾನರ ಸೇನೆಯು ಸಹಾಯ ಮಾಡಿತ್ತು. ಈ ವಾನರ ಸೇನೆಯಲ್ಲಿ ಹನುಮಂತನೇ ಪ್ರಮುಖನು. ಹನುಮಂತನು ತನ್ನ ಬುದ್ಧಿವಂತಿಕೆ, ಧೈರ್ಯ, ವೇಗ ಮತ್ತು ಶಕ್ತಿಯಿಂದ ಪ್ರಸಿದ್ಧಿಯನ್ನು ಪಡೆದುಕೊಂಡಿದ್ದನು. ಈ ಸಮಯದಲ್ಲಿ ರಾಮನಿಗೆ ಹನುಮಂತನು ಅತ್ಯಂತ ಆಪ್ತನಾಗುತ್ತಾನೆ. ಹನುಮಂತನು ರಾಮನ ಅತ್ಯಂತ ನಿಷ್ಠಾವಂತ ಭಕ್ತನಾಗಿದ್ದ. ಹನುಮಂತನ ಕುರಿತು ತಿಳಿದುಕೊಳ್ಳಲು ನಮಗೆ ಸಾಕಷ್ಟು ವಿಚಾರಗಳಿವೆ. ಅವುಗಳು ಯಾವುವು ಎಂಬುದನ್ನೇ ಈ ವಿಡಿಯೋ ಮೂಲಕ ತಿಳಿತಾ ಹೋಗೋಣ. ಹನುಮಂತನು ಅಂಜನಾ ಎಂಬ ವಾನರ ಮಗ. ಶಿವನಂತಹ ಮಗನನ್ನು ಪಡೆಯಲೆಂದು ಶಿವನನ್ನು ಆರಾಧಿಸಿ ಆತನಿಂದ ವರವನ್ನು ಪಡೆದು ಹನುಮಂತನಿಗೆ ಜನ್ಮ ನೀಡುತ್ತಾಳೆ. ಈ ಕಾರಣಕ್ಕಾಗಿ ಹನುಮಂತನನ್ನು ಶಿವನ ಅವತಾರವೆಂಬುದು ನಂಬಿಕೆ. ಶಿವನಂತೆ ಹನುಮಂತನೂ ಸಹ ಯೋಗಿ. ಈತ ಎಂಟು ಸಿದ್ಧಿಗಳ ಒಡೆಯ. ಈ ಕಾರಣಕ್ಕಾಗಿ ಹನುಮಂತನು ಪರಿಪೂರ್ಣ ಯೋಗಿ ಅಥವಾ ದೈವಿಕ ಸಂಪರ್ಕವನ್ನು ಹೊಂದಿದವನಾಗಿದ್ದವನು. ತನ್ನ ಶಕ್ತಿಯನ್ನು ಹನುಮಂತನು ಸ್ವಾರ್ಥಕ್ಕಾಗಿ ಎಂದಿಗೂ ಬಳಸಿಕೊಂಡವನಲ್ಲ, ಬದಲಾಗಿ ರಾಮನ ಸೇವೆಗೆ ಬಳಸಿಕೊಂಡವನು. ಹನುಮಂತನಿಂದ ಸೂರ್ಯದೇವನನ್ನು ರಕ್ಷಿಸುವುದಕ್ಕಾಗಿ ಇಂದ್ರದೇವನು ತನ್ನ ವಜ್ರಾಯುಧದಿಂದ ಹನುಮಂತನಿಗೆ ಹೊಡೆಯುತ್ತಾನೆ. ನೋವಿನಿಂದ ಹನುಮಂತ ಪ್ರಜ್ಞಾಹೀನನಾಗುತ್ತಾನೆ. ಮಗನ ಸ್ಥಿತಿಯನ್ನು ಕಂಡು ಕೋಪಗೊಂಡ ವಾಯುದೇವನು ಬ್ರಹ್ಮಾಂಡದಲ್ಲಿ ಗಾಳಿ ಸಂಚಾರವನ್ನೇ ನಿಲ್ಲಿಸುತ್ತಾನೆ. ಬ್ರಹ್ಮಾಂಡದ ವಿಪತ್ತಿಗೆ ಹೆದರಿ ದೇವತೆಗಳು ಸಹಾಯಕ್ಕಾಗಿ ಸೃಷ್ಟಿಕರ್ತನಾದ ಬ್ರಹ್ಮನನ್ನು ಸಂಪರ್ಕಿಸಿದರು. ರಾವಣನನ್ನು ಸೋಲಿಸಲು ರಾಮನಿಗೆ ಸಹಾಯ ಮಾಡಲು ಹನುಮಂತನು ಉದ್ದೇಶಿಸಿದ್ದಾನೆಂದು ಬ್ರಹ್ಮನಿಗೆ ತಿಳಿದಿತ್ತು. ಆದ್ದರಿಂದ ಅವನು ಹನುಮಂತನಿಗೆ ಪುನರುಜ್ಜೀವನವನ್ನು ನೀಡುತ್ತಾರೆ. ನಂತರ ಎಲ್ಲ ಪ್ರಮುಖ ದೇವರುಗಳು ವಾಯುವನ್ನು ಸಮಾಧಾನಪಡಿಸಲು ಅನೇಕ ವಿಶೇಷ ಸಾಮರ್ಥ್ಯಗಳನ್ನು ಹನುಮಂತನಿಗೆ ಅನುಗ್ರಹಿಸಿದರು.
ಹನುಮಂತನು ತನ್ನ ಯೌವನದಲ್ಲಿ ಬಹಳ ಹಠಮಾರಿಯಾಗಿದ್ದವನು. ದೇವಾಲಯದ ಅರ್ಚಕರು ಮತ್ತು ಋಷಿಮುನಿಗಳು ಬಲಿಪೂಜೆಗೆ ಅಡ್ಡಪಡಿಸಿ ತೊಂದರೆ ಕೊಡುತ್ತಿದ್ದವನು. ಅವನ ಚೇಷ್ಟೆಗಳು ಅವರಿಗೆ ಕೋಪವನ್ನುಂಟು ಮಾಡಿದವು ಮತ್ತು ಬೇರೊಬ್ಬರು ಅವರನ್ನು ನೆನಪಿಸುವವರೆಗೂ ಅವರು ತಮ್ಮ ಶಕ್ತಿಯನ್ನು ಮರೆತು ಬಿಡುವಂತೆ ಶಾಪವನ್ನು ನೀಡಿದ್ದರು. ಹಲವು ವರ್ಷಗಳ ನಂತರ ಹನುಮಂತನು ರಾಮನಿಗೆ ಸೀತೆಯನ್ನು ಹುಡುಕಲು ಸಹಾಯ ಮಾಡುತ್ತಿದ್ದಾಗ ಅವನು ತನ್ನ ಶಕ್ತಿಗಳ ಜ್ಞಾನವನ್ನು ಮರಳಿ ಪಡೆದುಕೊಳ್ಳುತ್ತಾನೆ. ಸೀತೆಯನ್ನು ಲಂಕಾದಿಂದ ಕರೆತರಲು ಸಮುದ್ರವನ್ನು ದಾಟಬೇಕಿತ್ತು. ಇದರ ಬಗ್ಗೆ ವಾನರ ಸೇನೆಯಲ್ಲಿ ಚರ್ಚೆಗಳು ಎದುರಾದಾಗ ಜಾಂಬವಂತನು ಹನುಮಂತನ ಶಕ್ತಿಯನ್ನು ನೆನಪಿಸುತ್ತಾನೆ. ಜಾಂಬವಂತ ತನ್ನ ಮಾತನ್ನು ಮುಗಿಸಿದಾಗ ಋಷಿಗಳ ಶಾಪ ಕೊನೆಗೊಂಡಿತು ಮತ್ತು ಹನುಮಂತನಿಗೆ ಅವನ ಪರಾಕ್ರಮವು ನೆನಪಾಯಿತು. ಸೀತೆಯನ್ನು ರಾವಣನಿಂದ ರಕ್ಷಿಸಿದ ನಂತರ ರಾಮ ಮತ್ತು ಹನುಮರು ಬೇರಾಗುವ ಸಮಯ ಬರುತ್ತದೆ. ಆಗ ಹನುಮಂತನು ರಾಮನನ್ನು ಕುರಿತು ನನ್ನ ಮೇಲಿನ ಪ್ರೀತಿ ಹೀಗೆ ಸ್ಥಿರವಾಗಿರಲಿ ಎಂದು ರಾಮನನ್ನು ಪ್ರಾರ್ಥಿಸಿದನು. ಜನರು ರಾಮನ ಬಗ್ಗೆ ಮಾತನಾಡುವವರೆಗೂ ಹನುಮಂತನು ಜೀವಂತವಾಗಿರಲು ಬಯಸಿದನು. ಆದ್ದರಿಂದ ಹನುಮಂತನು ರಾಮನಲ್ಲಿ ಹೀಗೆಂದು ಕೇಳಿಕೊಳ್ಳುತ್ತಾನೆ. ಇದರಿಂದ ಶಾರೀರಿಕವಾಗಿ ಜೊತೆಗಿಲ್ಲದ ನೋವು ಹನುಮಂತನಿಗೆ ಒಂದಿಷ್ಟು ಕಡಿಮೆಯಾಯಿತು. ಆಗ ರಾಮನು ಹನುಮಂತನಿಗೆ ಭೂಮಿಯ ಮೇಲೆ ಎಲ್ಲಿಯವರೆಗೆ ರಾಮನಾಮ ಇರುತ್ತದೆಯೋ ಅಲ್ಲಿಯವರೆಗೆ ನೀನು ಇರುತ್ತೀಯ ಎನ್ನುವ ವರವನ್ನು ನೀಡಿದನು. ವಿಶೇಷ ಸಂದರ್ಭಗಳಲ್ಲಿ ಭಗವಾನ್ ಹನುಮಂತನು ಮೂರು ಮದುವೆಯನ್ನು ಮಾಡಿಕೊಂಡರೂ ಸಹ ಅವನು ಎಂದಿಗೂ ತಮ್ಮ ಹೆಂಡತಿಯರೊಂದಿಗೆ ವೈವಾಹಿಕ ಜೀವನವನ್ನು ನಡೆಸಲಿಲ್ಲ ಮತ್ತು ಅವರು ಆಜನ್ಮ ಬ್ರಹ್ಮಚರ್ಯ ತತ್ವವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರು. ಧಾರ್ಮಿಕ ಗ್ರಂಥಗಳಲ್ಲಿ ಹನುಮಂತನಿಗೆ ಪತ್ನಿಯರಿದ್ದರು ಎಂದು ಹೇಳಲಾಗಿದ್ದರೂ ಅವನು ಅವರೊಂದಿಗೆ ಎಂದಿಗೂ ವೈವಾಹಿಕ ಜೀವನವನ್ನು ಮಾಡಿದವನಲ್ಲ. ಈ ಕಾರಣಕ್ಕಾಗಿ ಆಂಜನೇಯ ಸ್ವಾಮಿಯನ್ನು ಆಜನ್ಮ ಬ್ರಹ್ಮಚಾರಿ ಎಂದು ಕರೆಯುತ್ತಾರೆ. ಹನುಮಂತನ ಆಶೀರ್ವಾದ ಎಲ್ಲರಿಗೂ ದೊರಕಲಿ, ಎಲ್ಲ ಭಕ್ತರು ಬಲಶಾಲಿಯಾಗಲಿ, ಸತ್ಸಂಕಲ್ಪ ಹೊಂದಲಿ, ರಾಮನ ನಾಮವನ್ನು ಜೀವನದ ಮಂತ್ರವನ್ನಾಗಿ ಮಾಡಿಕೊಂಡು ಮುಂದುವರಿಯಲಿ. ಜೈ ಶ್ರೀರಾಮ್, ಜೈ ಹನುಮಾನ್. ಧನ್ಯವಾದಗಳು.